ಗೈಸ್, ಮಾನ್ಸ್ಟರ್ ಕುಡಿತಾ ಜರ್ನಿ ಸ್ಟಾರ್ಟ್ ಆಗಿದೆ. ಸೊ ಎಲ್ಲಿ ಹೋಗ್ತಿದೀವಿ ಅಂದ್ರೆ ಇವಾಗ ಲಾಲ್ಬಾಗ್ ಹೋಗ್ಬಿಟ್ಟು ಕೋಬ್ರಾ ಬ್ರೋನ ಪಿಕ್ ಮಾಡಿ ಅಲ್ಲಿಂದ ಹೋಗಿ ಮಗ್ಲುಚ್ಚೆ ಮಲ್ಲಿಕ್ನ ಪಿಕ್ ಮಾಡ್ಕೊಂಡು ಹೊರಡೋದು. Let's go Mantralaya guys. Mantralaya ದೇವಸ್ಥಾನಕ್ಕೆ ಹೋಗಿ ಒಳ್ಳೆ ಮಾತಾಡಿ ಅಂತ ಹೇಳ್ತೀರಾ, ನಂಗೆ ನಂಗೆ ಗೊತ್ತು. ಬಟ್ ನಾವಿರೋದೇ ಹಿಂಗೆ, ಏನು ದೇವ್ರ ಹತ್ರ ಹೋಗೋಗಿ ಏನು ಚೇಂಜ್ ಆಗೋ ಥರದ್ದು ಏನು ಅದೆಲ್ಲ ಏನಿಲ್ಲ, ಅದೆಲ್ಲ ಡೌಲ್ ಮಾಡೋರಿಗೆ. ಓಕೆ, ನಾವಿರೋದೇ ಹಿಂಗೆ, ನಮ್ಗೆ ಹೆಂಗ್ ಬೇಕೋ ಹಂಗೆ.
ಪರಿವರ್ತನೆ ಬರುತ್ತೆ.
ಮಾನ್ಸ್ಟರ್ ಗೈಸ್ ಬಂದ್ ಬಂದಂಗೆ ಕೋಬ್ರಾ ಬ್ರೋ ಫುಲ್ ಬ್ಯಾಟಿಂಗು ಕೊಡ್ತಾ ಇರೋದೇ ಸ್ವೀಟ್ನ, ಇದಾಕಿ ಅದಾಕಿ ಏನ್ಬಿಡ್ತೀನಿ ಅಂತ ಬಿದ್ದವ್ರೆ. ನಮಗೂ ಸ್ವೀಟ್ ತಿನ್ಸೋರು ಗೈಸ್. ಎಲ್ಲೇನೋ ಪಕೋಡ ಭಾರಿ ಫೇಮಸ್ ಅಂತೆ, ಇಲ್ಲಾಂದ್ರೆ ಜೆ ಸಿ ರೋಡು ಯಾರು ಮಾವಳ್ಳಿಯಿಂದ ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಇದು J C road signal, right ಹೋದ್ರೆ J C road. Guys, for the first time ನನ್ನ ಹಿಸ್ಟ್ರಿಯಲ್ಲಿ ಈ ಥರ ಆಗಿದೆ. ಅಂದರೆ ನನ್ನ ಜರ್ನಿಯಲ್ಲಿ ಯಾವತ್ತೂ ನನಗೆ ಈ ಥರ ಸೀನೇ ಆಗಿಲ್ಲ. ತುಂಬ ಬೈಕ್ ಟ್ರಾವೆಲ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಕಾರಲ್ಲೂ ಅಷ್ಟೇ. ಫಸ್ಟ್ ಟೈಮ್ ಏನೋ ದೇವಸ್ಥಾನಕ್ಕೆ ಹೋಗಲೇ ಈ ಥರ ಆಗ್ಬಿಟ್ಟಿದೆ. ಏನಾಗಿದೆ ಅಂದರೆ ಅಗದಿಯಾ ಟೈರ್ ಇಲ್ಲಿ ಅವಾಗಿಂದ ಎಳಿತೈತೆ ಎಳಿತೈತೆ ಅಂತ ಒಂದು ಚಿನ್ನ. ಪಟೆ ಇಲ್ಲಿ ಬೇಡ ಅನ್ಕೋತೀನಿ ರೋಡ್ಗೆ,
ಜಾಗ ಐತಲ್ಲ, ಪಾಸ್ ಆಯ್ತಾರೆ.
ಹಂಗಂತೀಯ ಅಕ್ಕ? ನಾನು ಅಲ್ಲೇ ನಿಂತ್ಕೊಂಡು ಎಲ್ರು ಆ ಕಡೆ ಕಳಿಸ್ಬಿಡ್ಲ ಹಂಗೆ, ಬಾ ಓಡು ಅಂತ ನೋಡಿ ಕೊಡ್ತೀನಿ. ಏಯ್ ಅಮ್ಮ ಓಡ್ರಿ ಓಡ್ರಿ ಓಡ್ರಿ. ಏ ಅಮ್ಮ ರೋಡ್ ಮೆಕ್ಯಾನಿಕ್ಸು ಕೋಬ್ರ ಏನಿಲ್ಲ ಹುಲಿ, ಏನು ಹುಡುಕ್ತಿದ್ಯಾ? ಆದ್ರೂ ನೀನ್ ಸ್ಟೆಪ್ನಿ ಇಕ್ಕಿದ್ಯಾ ಗೊತ್ತಾ, ಖುಷಿ ಆಯ್ತು. ನಾನಾಗಿದ್ರೆ ನಮ್ಮ ತಾಯಿನೇ ಸ್ಟೆಪ್ನಿ ಇಕ್ಕಿರ್ತಿರ್ಲಿಲ್ಲ ಗೊತ್ತಲ್ಲ, ನಾವು ಸಿಕ್ಕಿದ್ ಚಚ್ಕೊಂಡು ಓಡಾಡ್ತಿರೋದು. ಸೊ ಅಣ್ಣ ಎದ್ದು ಓಡಿದ್ದಲ್ಲ ನೈಂಟಿ ಹಾಕ್ಬಿಟ್ಟು ಗುಡು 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 ಅಂತ. ಹಾ ನೋಡಿ ಕಪಲ್ಸ್ ಮಾತಾಡ್ಕೊಂಡು ಚೆಲ್ಲಾಟ ಸರಿ. ಹ್ಮ್ ಪಾಪ ಗೈಸ್, ಮಧ್ಯರಾತ್ರಿಲಿ ಒಂಟಿ ರೋಡಲ್ಲಿ ಕಾಲೆತ್ಕೊಂಡ್ಬಿಟ್ರದು ಅಣ್ಣನ ಅಕ್ಕನ ಅನ್ಸಿದ್ದೆ ಇವಾಗ.
ಇದ್ರದೆಲ್ಲ ಇದು ದೊಡ್ಡದಾಯ್ತಿದೆ, ಇನ್ನೊಂದ್ ಚಿಕ್ಕ ಸೈಜ್ ಬೇಕು ಅವ್ರನ್ನ ಕೇಳೋಣ ಬನ್ನಿ ಹೋಗಿ.
ಆಗ ಏನೋ ಭಂಗ, ಆ ಕಾರಲ್ಲಿ ಯಾರು ಇಲ್ಲ ಬ್ರೋ, ಬೋಲ್ಟ್ ಇಲ್ಲ ತಿರುಗ್ಸೋದು, ಸಿಕ್ಸ್ ಸೈಜ್ ಅಂತೆ.
ಕಾರ್ ಅವ್ರನ್ನ ಕೇಳಕ್ ಹೋಗಿದ್ದಾನೆ, ನೋಡೋಣ ಗೈಸ್. ಈ ತರ ವಿಘ್ನಗಳಿಂದ ಎಲ್ಲ ಮೀರ್ಸ್ಕೊಂಡು ಇವತ್ತು ಹೋಗ್ತಾ ಇರೋದು ಮಂತ್ರಾಲಯ. ಪಾಪ ಅಂಕಲ್ ಸ್ಟೆಪ್ನಿ ಕೊಟ್ರು ಅನ್ಕೋತೀನಿ ಗೈಸ್. ಅವ್ರ ಸ್ಪ್ಯಾನರು ವರ್ಕ್ ಆಗಿಲ್ಲ, ನಮ್ದಕ್ ನಮ್ದೇ ಹಾಕ್ಬೇಕಂತೆ, ಪಿಚ್ಗಿಲ್ಲ. ಇನ್ಸ್ಟಾಗ್ರಾಮ್ ರೀಲ್ಸ್ ಚಲ್ ರೇ, ಇದರ್ ಕಾಮ್ ಚಲ್ ರೇ, ಮಲ್ಲಿಕಿಗೆ ವೇಟಿಂಗ್ ಚಲ್ ರೇ. ಟೂಲ್ಸ್ ಟೂಲ್ಸ್ ಗೈಸ್, ಒಂದ್ ಟೈಮಲ್ಲಿ ಯಾವಾಗ್ಲೂ ಟೂಲ್ಸ್ ಹಾಕೊಂಡೇ ಓಡಾಡ್ತಿದ್ದೆ, ಇವತ್ತು ಟೂಲ್ಸ್ ಇಲ್ದಲ್ಲ ವೆಯ್ಟ್ ಮಾಡ್ತಿದೀವಲ್ಲ. ಪಂಚರ್ ಹಾಕ ಟೂಲ್ಸ್ ಬ್ರೋ.
ಕುತ್ಕೋತ ಹೇಳಿ ಇವಾಗ.
ಗೈಸ್ ಹೊಟ್ಟೆ ಹಸ್ದು ಬಿಟ್ಟಿದೆ. ನಾನು ಅಣ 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 ಅಂತವನೆ. ಕಡೆ ಯಾರೂ ಕೈ ತೊಳೆದಿಲ್ಲ, ನಾನು ಕೈ ತೊಳೆದಿಲ್ಲ.
ಆಮೇಲೆ ಮೇಲೆ ನೀನ್ ಯಾರು ಅಂತಾನೆ ಗೊತ್ತಿಲ್ಲ. ಸೇಫ್ಟಿ
ಆದ್ರೆ ಈ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದೆ ಅನ್ಬಿಟ್ಟು ಇನ್ನೆಲ್ಲ ಕೈಯು ಧ್ವಂಸ ಆಗ್ಬಿಟ್ಟಿದೆ.
ಹಾ ಫ್ರಂಟ್ ಕ್ಯಾಮ್ರಾ ನೀನೇ ಹೇಳಿದ್ಯಾ ಚೆನ್ನಾಗಿ ಬರಲ್ಲ ಅಮ್ಮ ಅಂತ. ಇವಾಗ ಫ್ರಂಟ್ ಉಲ್ಟಾ ಹಿಡಿಬೇಕು.
ಅಸಹ್ಯವಾಗಿ ಬರ್ತದೆ ಗೈಸ್. ಏನ್ ಗೊತ್ತಾ, ಒಂದು ಪ್ರಾಬ್ಲಮ್ ಇದೆ, ಹುಷಾರಾಗಿರಿ. ಏನಂದ್ರೆ ಐಫೋನ್ ಯೂಸರ್ಸ್ಗಲ್ವಾ,
ಹಾ ಎಸ್ ಕರೆಕ್ಟ್, ನಾನು ಹೇಳ್ತೀನಿ ನೀಟಾಗಿ.
ಏನಾಯ್ತು ಸ್ಟೋರಿ ಅದು?
ಗೈಸ್ ಏನು ಗೊತ್ತಾ ಗೈಸ್, ಮೊನ್ನೆ ನಮ್ಮ ಮನೆ ಹತ್ರ ಡಿ ಜೆ ಇತ್ತು, ಫುಲ್ ತರಿಸಿದ್ರು ಗಣೇಶನ ಹಬ್ಬಕ್ಕೆ. ಒಬ್ರು ಲಾಗರ್ ಇದ್ದಾರೆ ನಮ್ಮ ಏರಿಯಾದಲ್ಲಿ. ಸೊ ಅವ್ರು ಏನು ಮಾಡ್ಬಿಟ್ಟಿದ್ದಾರೆ, ಐಫೋನ್ನ ಕ್ಯಾಮ್ರಾನ ಡೈರೆಕ್ಟು ಡಿ ಜೆಗೆ ಹಿಡಿದ್ಬಿಟ್ಟಿದ್ದಾರೆ. ಅದೇನಾಗಿದೆ, ಸೆನ್ಸರ್ ಇದಕ್ಕೆ ಇದಾಗ್ಬಿಟ್ಟು ಲೈನ್ ಬಂದು ಬಂದ್ಬಿಟ್ಟಿದೆ ಕ್ಯಾಮ್ರಾಗೆ. ಸೊ ಅದಕ್ಕೆ ನಿಮಗೆ ಹೇಳ್ತಾ ಇರೋದು ಏನು, ಕ್ಯಾಮ್ರಾ ಹಿಂಗೆ ಹಿಡಿದಾಗ ಲೈನ್ ಬರುತ್ತೆ, laser light line.
ಲೈನ್ ಅಂದ್ರೆ ಎಲ್ಲಿ ಬರುತ್ತೆ ಲೈನು?
so
okay, ಈ ಒನ್
ಹಾಂ
ಬೇಸಿಕಲಿ
ಪ್ಲಸ್ ಲೈನಾ?
ಹಾಂ ಹಾಂ
ಬೇಸಿಕಲಿ ಏನಾಗುತ್ತೆ ಅಂದ್ರೆ, ನಿಮ್ಗೆ ಲೆನ್ಸ್ಗಳಿಗೆ ಲೈಟ್ ಹೊಡಿತಲ್ಲ, ಅದೆಲ್ಲ high fully high focus lights ಅದು.
ಹಾ ಹಾ ಹಾ
ಸೊ ಅದು ಹೊಡೆದ್ರೆ ನಿಮ್ಮ ಸೆನ್ಸರ್ ಅದು ತಡ್ಕೊಳಲ್ಲ.
ನಾವು ತರಿಸಿದ್ ಬೇರೆ ಹೈ ಕ್ವಾಲಿಟಿದು ಇದು ಡಿ ಜೆ, ಒಂದೂವರೆ
ಗ್ಯಾಪಲ್ಲಿ ಅವ್ರ ಅಮ್ಮನಂತ ಹೇಳಿ ಅಂತ
ಹಂಗೆ
ಲಕ್ಷದ್ದು.
ತುಂಬ ತುಂಬ.
ಹಂಗೆ ಬಂಗಾರ
ನಾವು ನಾ ಹೇಳದ್ ಕೇಳೋಣ, ನಾಲ್ಕು ಅವರಿಗೆ ಒಂದೂವರೆ
ಹಾ
ಅವಾಗಿಂದ ಬೀಳ್ದಂಗೆ ದಿಂಗ್ತಾವ್ ನಂಗೆ ಅದನ್ನ ಇಟ್ಕೊಂಡು ಹೋಗಕ್ಕೆ.
ಲಕ್ಷ ಯಾರು ಕೊಡಲ್ಲ ನಮ್ಮ ಏರಿಯಾದಲ್ಲಿ. ಅದ್ರಲ್ಲಿ ಬೇರೆ ನಾವು ಟಾಪ್ ಗಣೇಶ ಬೆಂಗಳೂರಲ್ಲಿ ಯಾರು ಇಟ್ಟಿಲ್ಲ, ನಾವು ಇಟ್ಟಿರೋದು.
ಇರೋ ಮಲ್ಲಿ, ನಾವ್ ಇವಾಗ ಏನ್ ಮ್ಯಾಟ್ರ್ ಜನಕ್ಕೆ ಏನ್ ಮ್ಯಾಟ್ರ್ ಹೇಳ್ಬೇಕಂತ ಕ್ಯಾಮ್ರಾ ಆನ್ ಮಾಡಿದ್ರೆ ನೀನ್ ಏನ್ ಹೇಳ್ತಾ ಇದ್ದೆ?
ಸೀರಿಯಸ್ಲಿ ಗಾಯ್ಸ್, ಗೈಸ್ ನಾನು ನಿಜ ಹೇಳ್ತಾ ಇದ್ದೀನಿ, ಮೇಲ್ ಲಿಕ್ಕೇ ದೇತಾವು. ಯಾವ್ದನ ಇದ್ರೆ ನೀವು ಹೇಳಿ, ನಾನು ಬಂದು ವಿಡಿಯೋ ಮಾಡ್ತೀನಿ ಗೈಸ್.
ಗೈಸ್, ಒಂದು ಐವತ್ತು ಸಲ ಹೇಳ್ಬಿಟ್ಟವನೆ.
ನನ್ನ ಕಾಂಟ್ಯಾಕ್ಟ್ ಮಾಡಿ, ಓಕೆ? ನನಗೇನು ಕಮ್ಮಿ ಫಾಲೋವರ್ಸ್ ಇಲ್ಲಮ್ಮ, ಹನ್ನೊಂದು ಸಾವಿರ ಜನ ಇದ್ದಾರೆ, ಹೆಮ್ಮೆಯಿಂದ ಹೇಳ್ಕೊಂತೀನಿ.
ಇಂದಿರಾನಗರ್ ಇವನ್
ಓಕೆ, ಹನ್ನೊಂದು ಸಾವಿರದ ಐನೂರು, ಇನ್ನೂ ಐನೂರು ಬಿಟ್ಟಿದ್ದೀನಿ ನೋಡು ಪಾಪ. ಓಕೆ ಆಯ್ತಾ ಗೈಸ್, ನಾನು ಬಂದು ವಿಡಿಯೋ ಮಾಡ್ತೀನಿ, ನಿಮ್ಮ ಏರಿಯಾ ಗಣೇಶ ಪ್ರಮೋಷನ್ ಮಾಡ್ತೀನಿ, ಫ್ರೀಯಾಗಿ ಮಾಡ್ಕೊಡ್ತೀನಿ.
ಐನೂರು ಜನ ಬೇಜಾರ್ ಮಾಡ್ಕೊಂಡ್ಬಿಟ್ರು.
ಯಾರ ಇದ್ರೆ ಲಿಕ್ಕೇ ದೇತಾವು. ನಾವು ತರಿಸಿದ್ದು ಟಾಪ್ ಡಿ ಜೆ ಮತ್ತೆ ಟಾಪ್ ಟಮಟೆ ಹೊಡೆಯೋದ್ರಲ್ಲಿ ತಮಿಳವ್ರು ಜಾಸ್ತಿ ಸರಿಯಾಗಿ ಹೊಡೆಯೋದು, ಅವ್ರನ್ನ ಕರ್ಸಿದ್ವಿ. ಸೊ ಆ ಹುಡುಗಿ ಏನು ಮಾಡ್ಬಿಟ್ಟಿದೆ ಪಾಪ, ಡಿ ಜೆ ಇದಕ್ಕೇನೆ ಕ್ಯಾಮ್ರಾ ಹಿಡಿದ್ಬಿಟ್ಟು ಲಾಕ್ ಮಾಡ್ಬಿಟ್ಟಿದೆ. ಸೊ ಅದೇನಾಗ್ಬಿಟ್ಟಿದೆ, ಇದು ಬಂದಿದೆ. ಸೊ ನಿಮಗೂ ಹೇಳ್ತಾ ಇರೋದು ಅದಕ್ಕೆ. ಸೊ ಯಾರು ಈಗ ನಡೀತಾ ಇರೋದು ಅದೇ ಡಿ ಜೆನೇ ತರಿಸ್ತಾರೆ ಏರಿಯಾದಲ್ಲಿ ಗಣೇಶ ಬಿಡೋ ಟೈಮಲ್ಲಿ. ಯಾರು ಕೂಡ ಅಷ್ಟೇ ತುಂಬ ದೂರದಿಂದ ಮಾತ್ರ ವೀಡಿಯೋ ಮಾಡಿ, ಹತ್ರದಿಂದ ಹೋಗ್ಬಿಟ್ಟು ಐಫೋನ್ ಕ್ಯಾಮ್ರಾ ವೀಡಿಯೋ ಮಾಡಬೇಡಿ, ಕ್ಯಾಮ್ರಾ ನಡಿಸ್ಕೊಂಡು ಹೋಗುತ್ತೆ.
ನಡ್ಸ್ಕೊಳತ್ತೆ
ಹಂಗಂತಾನೆ ಅಲ್ಲ, ಕಾನ್ಸರ್ಟ್ಸ್ ಎಲ್ಲ ಹೋಗ್ತೀರಾ ಇಲ್ಲ ಪಾರ್ಟೀಸ್ಗೆ ಹೋಗ್ತೀರಾ?
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಸಿಗೋಣ. ನಮ್ಮ ಅಣ್ಣ ಫಸ್ಟ್ ಊಟ ಕರ್ಕೊಂಡು ಹೋಗೋಣ. ನೀನು
ಕಾನ್ಸರ್ಟ್ಸ್ಗೆ ಹೋದಾಗ ಇಲ್ಲ ಪಾರ್ಟೀಸ್ಗೆ ಹೋದಾಗ ಅಲ್ಲಿ ನಿಮ್ಗೆ ಲೇಸರ್ ಲೈಟ್ಸ್ಗಳಿರುತ್ತೆ.
ಅಷ್ಟೇ
ಸೊ ಅದು ನಿಮ್ಮ ಕ್ಯಾಮ್ರಾ ಲೇಸರ್ ಲೈಟ್ ಫೋಕಸ್ ತಡ್ಕೊಳ್ಳಲ್ಲ. ಸೊ ನೀವು ಅದು ಝೂಮ್ ಇನ್ ಮಾಡೋದು ಇಲ್ಲ ಹಂಗೆ ಮಾಡಕ್ಕೆ ಹೋದ್ರೆ ಅದು ನಿಮ್ಮದು ಸೆನ್ಸರ್ಗೆ ಬಿತ್ತು ಅಂದರೆ ಹದಿನೆಂಟು ಸಾವಿರ ರೂಪಾಯಿ ದಂಡ ನಿಮ್ಗೆ.
ಏನಂತ
ಜಾಸ್ತಿ ಇಲ್ಲ, ಹದಿನೆಂಟು ಸಾವಿರ ರೂಪಾಯಿ ಕ್ಯಾಮ್ರಾ ಫೈನ್.
ಹದಿನೆಂಟು ಸಾವಿರ ರೂಪಾಯಿ ಕೆಲಸ.
ಅಷ್ಟೇ.
ಊಟ ಐತೆ.
ಯಾಕೋ ಎಷ್ಟು ಬಿಸ್ಕೆಟ್ ತಿಂತಾನೆ ಇಲ್ಲ, ಬಾರ ಮುಂದೆ ಡಾಬಾ ಬಂದೇ ಬಿಡ್ತು.
ಏ ಏನಾದ್ರು ಐತಾ ತಿನ್ನೋದು ಕೇಳು. ಊಟ ಹೋಗು.
ಹಂಗೇಳಿ ಡಾಬಾ ಬಂದೇ ಬಿಡ್ತೀನಿ ನಾನು.
ಇದು ಒಬ್ಬ ಸುಮ್ಮನೆ ಇರಲಿ, ಆಗ್ತಾ ಇಲ್ಲ ಅಲ್ಲಿ. ಹೋಟ್ಲೆ ಅನ್ಕೋತೀನಿ.
ಇಲ್ದೋಡು ಬಾಗುರು ನೀನು ಅಂತಾನೆ.
ಐತೆ ಐತೆ.
ಅಲ್ಲೇ ಐತೆ ಪರೋಟ ಗಿರೋಟ
ಗಾಡಿ ಎತ್ತ ತರ ಹಾಕಿ, ಇಲ್ಲೇ ಹಾಕು.
ಹಂಗೆ ರಿವರ್ಸ್ ಬೇಕು.
ಹ್ಮ್
ಸೊ ಗೈಸ್, ಬೆಂಗಳೂರಿಂದ ನೂರು ಕಿಲೋಮೀಟರ್ ಬಂದ್ಬಿಟ್ಟು ಇವಾಗ ಊಟ ಕೊಡಿಸ್ತಾರ ನಂಗೆ. ಹೇಳಿದ್ರೆ ಕೇಳಿಲ್ಲ, ಯಾವ್ದೋ ಡಾಬಾ ಡಾಬಾ ಅನ್ಕೊಂಡು ಕರ್ಕೊಂಬಂದ್ರು.
ಗ್ಯಾಸ್ಟ್ರಿಕ್ಗೆ ಅವನು ಗ್ಯಾಸ್ ಬಿಡ್ತಾ ಇರೋದು ಬಾಯಲ್ಲಿ ಗಬ್ಬು ಹೊಡಿತೈತೆ ಕಾರೆಲ್ಲ.
ಕಾರಲ್ಲಿ ಬೆಳಗ್ಗೆ ತಿಂದಿದ್ದೆಲ್ಲ ನಮ್ಗೆ ವಾಸನೆ ಕೊಡಿಸ್ತಾರ.
ಅವನು ಯಾರೋ ಬಟ್ಟೆ ಹಾಕ್ದಲ್ಲೇ ರೆಡಿ ಆಗ್ತವನೆ.
ಫುಲ್ಲು ಗಮ್ಮಿಡ್ದೈತೆ. ಪರೋಟ ಗಿರೋಟ ಹೊಡೆದ್ನ ಏನೋ ಅದೇ ಟವಲಲ್ಲಿ ನೋಡಿ.
ಓ ಕರಿತವನ್ ಬರ್ರಿ.
ಅವನು ಏನ್ ಸಿಕ್ಕರು ತಿಂದ್ಬಿಡ್ತಾನೆ ಇವಾಗ, ಡೌಟೇ ಇಲ್ಲ ಅವನು. ಏನಾಯ್ತು? ಏ ಇಲ್ಲ ಬಂದ್ಬಿಡ್ತ್ ಬಾ ಮುಂದೆ. ಎಲ್ಲಿ? ಏಯ್ ಜೊತೆಲಿ ತಿನ್ನೋಣ, ಐದು ನಿಮಿಷ ಬಂದ್ಬಿಡ್ತ್ ಬಾ ಪಂಜಾಬಿ ಡಾಬಾ.
ಏ ಬಾರ ಬಾರ
ಕ್ರಾಕ್ಸ್
ಫಸ್ಟಿಂದ
ಆರೂವರೆ ಸಾವಿರ ಹೆಂಗೆ ಐತೆ ಹೆಂಗೈತೆ ಬ್ರೋ ಹೇಳ್ ಬ್ರೋ. ಗೈಸ್, ಯಾವ್ದೋ ಇದಕ್ಕೆ ಕರ್ಕೊಂಬರ್ತೀನಿ ಅಂದ್ಬಿಟ್ಟು ಶೆಡ್ ಹಾಕಿರೋ ಅಂಗಡಿ ಕರ್ಕೊಂಬಂದ್ಬಿಟ್ಟು ಕೊಡ್ತಾರಲ್ಲ. ಯಾವ್ದು ಶೆಡ್ ಹಾಕಿರೋ ಗೈಸ್, ಈ ಅಪ್ಪನ ಮಕ ನೋಡ್ಕೊಳ್ಳಿ, ಒಂದ್ ನಿಮಿಷ ಇರೋಣ.
ಕಿಶನ್ ಕೊಡ್ತಾನು.
ಮಕ ನೋಡ್ಕೊಳ್ಳಿ ಹೆಂಗ್ ಕೂತ ನೋಡ್ರಿ. ಯಾವ್ದೋ ಶೆಡ್ ಹಾಕಿರೋ ಇದಕ್ಕೆ ಕರ್ಕೊಂಬಂದ್ ಚಪಾತಿ ತಿನ್ನಂಗ ಆಗೈತೆ ಬಳೆ, ಚಪಾತಿ ತಿನ್ನಂಗ ಆಗೈತೆ.
ಆಲೂ ಆಲೂ ಪರೋಟ ಕೊಡಿಸ್ತೀನಿ ಅನ್ಬಿಟ್ಟು ಏನ್
ಇವಣ ಇವ್ರೇ ಇವ್ರೇ ಗಾಯ್ಸ್, ಕಿಶನ್ ಡ್ಯಾಡಿ ಡ್ಯಾಡಿ ಅಂತ ಐತಲ್ಲ ಅಕೌಂಟು ಇವ್ರೇ.
ಏನ್ ಕೊಡ್ಸಿದ್ರು? ಏನ್ ಕೊಡ್ಸಿದ್ರು?
ಯಾವುದೋ ಪರೋಟ ಕೊಡಿಸ್ತೀನಿ ಅದು ಕೊಡಿಸ್ತೀನಿ. ಹನ್ನೆರಡು ಗಂಟೆ ಗಾಯ್ಸ್ ಮನೆ. ಹಾಂ, ಹನ್ನೆರಡು ಗಂಟೆಯಿಂದ ಪರೋಟ ಇದೆ, ಯಾವ್ದೋ ಅನ್ನ ಸಾಂಬಾರು ತಿನ್ನಿಸ್ತಾವ.
ಏಯ್ ನಾವು ಬೆಂಗಳೂರಿಂದ ಓಟಾಗೆ ಒಂದೂವರೆ, ಯಾವ ಬಾಯಿ ಹನ್ನೆರಡುವರೆ ಅಂತ ಹೆಂಗ್ತಾ ಇದೀವಿ.
ಅನ್ನ ಸಾಂಬಾರ್ ಗಾಯ್ಸ್, ಅನ್ನ ಸಾಂಬಾರ್. ಹೋಲ್ಬಿಡ್ತಾವ್ರೆ ಹೋಲ್ಬಿಡ್ತಾವ್ರೆ. ಅದು ಎಂತ ಅದು
ಇಲ್ಲ ಅವ್ರು ಪಂಚ ಹಾಕಿರ್ಬೇಕಾದ್ರೆ ಸ್ಟೋರಿ ಹಾಕೋರು. ಎಷ್ಟು ಗಂಟೆಗೆ ಹಾಕಿರೋದು, ಎಷ್ಟು ಗಂಟೆಗೆ ಹಾಕಿರೋದು?
ಅಲ್ಲ ಅಲ್ಲ ಗಾಯ್ಸ್, ಎಂತ ನಾವು ನಾನು ಪರೋಟ ಕೊಡಿಸ್ತಾನೆ ಅಂದ.
ಆಲೂ ಪರೋಟ ಕೊಡಿಸ್ತೀನಿ.
ಯಾವುದೋ ಸರಿಯಾಗಿರೋದ್ರಲ್ಲ
ಇವಾಗ ಏನ್ ಗುರು ಊಟ ಕೊಡ್ಸಿದ್ ತಪ್ಪಾಯ್ತಾ? ಅಲ್ಲ ಹೇಳು, ಇದು ಹೆಂಗ್ ತಿಂದೆ ತಾನೆ?
ತಪ್ಪೇನಲ್ಲ, ಬಿಲ್ಡಪ್ ಕೊಟ್ಟಿದ್ದೇನು ಬಂದಿದ್ದೇನು ಅದಕ್ಕೆ ಹೇಳೋದು.
ಬೇಡ ಅಂದ್ರೆ ಬಿಟ್ಬಿಟ್ಟು ಎದ್ದೋಗ್ಬೋದು, ಏನು ಹಿಂಸೆ ಇಲ್ಲ.
ಬಿಲ್ಡಪ್ ಕೊಡ್ಬೇಕು,
ಏ ಮುಂದೆ ಮುಂದೆ ಕೊಡ್ಸೋಣ ಬಿಡು, ಇಲ್ಲ ಅಂದ್ರೆ ತಿನ್ಬೇಡ.
ಮುಂದೆ ಕೊಡಿಸ್ತೀನಿ ಅಂದ್ರೆ ಇದನ್ನು ಗತಿ ಇರಲ್ಲ, ಅದಕ್ಕೆ ತಿಕಾಂಸ್ಕೊಂಡು ತಿಂತಾ ಇದೀನಿ.
ಮತ್ ಸಿಕ್ಕಿದ್ದು ಪಾಲಿಗೆ ಬಂದಿದ್ದು ಪಂಚಾಮೃತ ಇಷ್ಟೊತ್ತಿನಲ್ಲಿ.
ಹೆಂಗಂಗ್ ತಿನ್ಬೇಕು ಸುಮ್ಮನೆ.
ತೆಂಗಬಾರ್ದು
ಅದು ನೋಡಿ ತಗಡು
ಇದು ನಿಲ್ಲ ಇದು ನಿಲ್ಲಿಸ್ತಾ ಇರ್ಲಿಲ್ಲ, ಹೊಡ್ಕೊಂಡು ಹಿಂಸೆ ಕೊಟ್ಟರೆ ನಿಲ್ಸಿದ್ದು.
ಗೈಸ. ಆವಾಗ್ಲೇ ಒಂದ್ ಕಡೆ ನಿಲ್ಸಿದ್ವಿ.
ಅಲ್ಲೆಲ್ಲೋ ಹೆಂಗೋ ರೈಸ್ ಇತ್ತಪ್ಪ ನಿಮ್ದೇ, ಅದು ಯಾವ್ದೋ ಹೇಳ್ದ.
ಇವಾಗೇನು ಇವಾಗೇನು ಮಣ್ಣು ತಿಂತಾ ಇದೆಯಾ? ಇವಾಗ
ಇಲ್ಲ, ಅವಾಗ ಚಪಾತಿ ತಿಂದಿದ್ದಪ್ಪ, ಚಪಾತಿ.
ಅದು ಸುಮ್ಮನೆ ತಿನ್ಬೇಕು.
ಏಯ್, ನೀನ್ ಮಂತ್ರಾಲಯಕ್ಕೆ ಹೋಗಿದ್ಯೇನೋ?
ಯಾರು ಚಿಕ್ಕ ವಯಸ್ಸಲ್ಲಿ ಹೋಗಿದ್ದೀನಿ.
ಅಲ್ಲಿ ನನ್ ಜೊತೆ ಬಂದಿರಲಿಲ್ಲ ನೀನು?
ಹ್ಞೂ ಬಂದಿದ್ದೆ.
ಆ ನೀನು ಕಿಶನ್?
ನಾನು ರೀಸೆಂಟಾಗಿ ಎಲ್ಲೂ ಹೋಗಿಲ್ಲ,
ಅಲ್ಲ, ಮಂತ್ರಾಲಯ ಯಾವಾಗ?
ರೀಸೆಂಟಾಗಿ ಹೋಗಿಲ್ಲ. ಹೋಗಿರ್ಬೋದು, ನಂಗೆ ನೆನಪೇ ಇಲ್ಲ ಯಾವಾಗ ಹೋಗಿದ್ದೀನಿ ಅಂತ.
ನೀವು ಬ್ರ?
ಫಸ್ಟ್ ಟೈಮಾ?
ಇವರಿಬ್ರು ಫಸ್ಟ್ ಟೈಮ್ ಇದ್ದಂಗೆ ಅವ್ರೆ.
ಯಾರು? ಏ ನಾನು ಬಂದಿದ್ದೀನಿ ಅಣ್ಣ ನಿನ್ನ ಜೊತೆಲಿ.
ಅವರಿಬ್ರು
ಏ ಈ ಪಾರ್ಟಿ ಹೋಗಿರ್ತಾನೆ. ಅದೇನು ಒಬ್ಬರೇ ಇಬ್ಬರ ಮೂರ್ ಮೂರು ಜನ ಹುಡುಗಿರ್ ಜೊತೆಲ್ಲ ಹೋಯ್ತಾನೆ.
ಕೇಳಿಸ್ಕೊಂಡ್ರೆ ನಿಜ ಅನ್ಕೋಬಿಡ್ತಾರೆ ಕಣ.
ನಿಜಾನೇ ಮತ್ತೆ.
ಊಟ ಕೊಡ್ತೀನಿ ನಾನು ಕೊಟ್ಟು
ಅವನು ಗೈಸ್ ಇನ್ಸ್ಟಾಗ್ರಾಮಲ್ಲಿ ಬೈಕ್ ನೋಡಿದಿರಲ್ಲ, ಅದು ನಾನೇ, ನಂದೇ ಅದು ಗಾಡಿ.
ಆಯ್ತು ಕಣ, ನಿಂದೇ ಕಣ.
ಹೆಂಗೆ
ಮೂವತ್ತೊಂದು ಕಿಲೋ ಒಂದೇ.
ಹ್ಞೂ ಮೂವತ್ತೈದು ಕಿಲೋ ನಂದೆ.
Guys,
ಯಾರೋ ನಿನ್ನೆ ಮೊನ್ನೆ ಹೊಡೆದ್ಬಿಟ್ಟು ಬಿಲ್ಡಪ್ ಎಲ್ಲ ಕೊಡ್ತಾರೆ. ಅಕ್ಕನ ಬಿ ಜೆ ಎಮ್ ಎಲ್ ಗೆ ಮೊಬೈಲೇ ಹಿಡ್ಕೊಳಕ್ ಬರ್ತಾ ಇಲ್ಲ, ಆವಾಗಲೇ ಹೊಡೆದ್ ಬಿಟ್ಟಿದ್ದೀವಿ ನಾವು.
B G M I full form ಏನು?
ಅದೇನಲ್ಲ ನಿಲ್ಸಿರ್ತೀನಿ.
ತಿನ್ನೋದು
ಮೊಬೈಲ್ ಇಂಡಿಯಾ.
ತಿನ್ನೋದು ಇಂಪಾರ್ಟೆಂಟ್. ತಿನ್ನು ತಿನ್ನು. ಆದ್ರೂ ಮಲ್ಲಿ, ನಿಮ್ಗೊಂದು ಮಂತ್ರಾಲಯ ಸ್ಟೋರಿ ಹೇಳ್ತೀನಿ, ಇರು ತಿನ್ನಿ.
ಅಮ್ಮ ನಾನಿಲ್ಲಿ ಕುತ್ತು ಪರೋಟ ತಿಂತಾ ಇಲ್ಲ, ಅನ್ನ ಸಾಂಬಾರು ತಿಂದೆ ಅಮ್ಮ.
ಕುಂತು ಪರೋಟ ಏನದು?
ಆಲೂ ಪರೋಟಾಗೆ ಕುತ್ತು ಪರೋಟ ಅನ್ಕೊಂಡು
ಆಲೂ ಪರೋಟ ಕೊಡಿಸ್ತೀನಿ ಅಂದ್ಬಿಟ್ಟು ತಗಡು ಮನೆಯಲ್ಲಿ ಅನ್ನ ಸಾರು ತಿನ್ನಿಸ್ತಾ. ಏನ್ ಮಾಡೋದು, ಹಿಂಗಿರ್ತಾವೆ ಗಾಯ್ಸ್ ಪರಿಸ್ಥಿತಿ. ಡ್ಯಾಡಿ ಇವರು ಅಕೌಂಟ್ ಹೆಸರು ಡ್ಯಾಡಿ.
ಟಾರ್ಗೆಟ್ ಮಾಡಿಸ್ತವನು, ಅರ್ಥ ಆಯ್ತಾ? ಚಾಟಕ್ ಪುಸ್ತಕ ಹೆಂಗ್ರಿ ಅಂತ.
ಇವು ನಿಲ್ಲಿಸ್ತಾ ಇರ್ಲಿಲ್ಲ ಗೈಸ್.
ಅವನ್ ಏನ್ ಮಾಡ್ತಾವನ್ ಗೊತ್ತಾ?
ಅವ್ನ್ ಕಾರಲ್ಲಿ ಹೆಂಗ್ ತತ್ತರಿಸ್ದ ಅಂದ್ರೆ ಇನ್ನೇನು ಡೋರ್ ತೆಗೆದು ಎಗರ್ಬಿಟ್ರು ಆಚೆ ಕಡೆಗೆ.
ಅವನ್ ಏನ್ ಮಾಡ್ತಾವನ್ ಗೊತ್ತಾ? ನಿನ್ನ ಚಾಟಲ್ಲಿ ಬಂದಾಗ ನೀನು ನಿನ್ನ ದೆಂಗಿಸ್ತವನಷ್ಟೇ.
ಅದಕ್ಕೆ
ಅವ್ರಿಗೆ ರೆಕಮೆಂಡೇಶನ್ ಕೊಡ್ತಾವನೆ
ಚಾಟಲ್ಲಿ ಡ್ಯಾಡಿ ಗಾಯ್ಸ್ ಅಂಡ್ ಗೇಮಲ್ಲೂ ಕೂಡ ಡ್ಯಾಡಿನೇ.
ಇಲ್ಲ
ನಾಳೆಯಿಂದ ನೇಮ್ ಚೇಂಜ್ ಮಾಡ್ಕೊಂಬರ್ತೀನಿ,
ಹಾ ಅಯ್ಯೋ ನಾನು ಹೇಳ್ತೀನಿ, ನನ್ನ ಹೆಸರು ಗೊತ್ತಲ್ಲ ನಿಮಗೆ, ಹೇಳ್ಬೇಕಾಗಿಲ್ಲ.
ಹಿಟ್ ಮ್ಯಾನ್ ಅಂತ ಹಿಡ್ಕೊಂಡ್ಬರ್ತೀನಿ.
ತಳ್ಳಿಂಗ.
ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ ಆಯ್ತಾ ಬಂತು.
ಎಲ್ಲ ಊಟ ಊಟ ಅಂದು ಊಟ ತಿಂದ್ಬಿಟ್ಟು ಹೆಂಗ್ ಶೆಡ್ ಆಗಿದ್ದಾರೆ ನೋಡಿ ಎಲ್ಲ. ಇಲ್ಲಿ ಶೆಡ್ ಒನ್, ಇಲ್ಲಿ ಹಿಂದೆ ಇನ್ನೂ ಎರಡು ಬಾಡಿಗಳು ಹಂಗೆ ಪಾಚ್ಕೊಂಡ್ಬಿಟ್ಟಿದ್ದಾರೆ. ನಾನೊಬ್ಬನೇ ಗಾಡಿ ಓಡ್ಸಕ್ ಬಿಟ್ಬಿಟ್ಟು ನೆಮ್ಮದಿಯಾಗಿ ನಿದ್ದೆ ಹೊಡಿತಾರೆ ಎಲ್ರೂ. ಇನ್ನ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ ಮೂರುವರೆ ಅವರ್ ತೋರಿಸ್ತಾ ಇದೆ. ಇನ್ನು ಹತ್ತತ್ರ ನೂರ ಅರವತ್ತ್ಮೂರು ಕಿಲೋಮೀಟ್ರ್ ಇದೆ. ನೋಡೋಣ ಎಷ್ಟೊತ್ತು ರೀಚ್ ಆಗ್ತೀವಿ. ಸದ್ಯಕ್ಕಂತೆಲ್ಲ ಶೆಡ್ ಆಗೋಗಿದ್ದಾರೆ, ತಿಂದ್ಬಿಟ್ಟು ಎಲ್ಲ ಹಂಗೆ ನಿದ್ದೆ ಹೋಗ್ಬಿಟ್ರು. ಇನ್ನು ನೋಡೋಣ.
ಗೈಸ್, ಕಣ್ಬಿಟ್ಟು ನೋಡಿದ್ರೆ ಯಾವ್ದೋ ಹಳ್ಳಿಲಿ ತಂದು ನಿಲ್ಸ್ಬಿಟ್ಟವನ್ ಗೈಸ್. ಬಟ್ ಐದ
ಮ್ಯಾಪ್ಸ್ ಹಾಕ್ಬಿಟ್ಟು ಪಾಚ್ಕೊಂಡು ಮೂರು ಜನ ಒಬ್ನೇ
ಅಲ್ಲ, ಕೇಳಿದ್ರೆ ಬೆಂಗಳೂರು ಟು ರಾಯಚೂರು ನ್ಯಾಷನಲ್ ಹೈವೇ ತೋರಿಸ್ತಾವ ನೋಡ್ರಿ. ಇವ್ರು ನೋಡ್ಕೊಬಿಡ್ರಿ. ಗೂಟಿಲೇ ಮಗನಿಗೆ ಊಟ ಗೂಟಿ ಹೆಸರು ಊರಿಗೆ ಬಂದ್ಬಿಟ್ರದು. ದದ್ದಿ ನನ್ ಮಗನ ಅದೋ ನಿಮ್ಮ ಮೇಲೆ ಹೋಗ್ಬೇಕಿತ್ತು ಗೈಸ್.
ಗೂಗಲ್ ಆಂಟಿ ಹೆಂಗ್ ಹೇಳಿದ್ಲು ಹಂಗ್ ಬಂದಿದ್ದೀನಿ. ಗೂಗಲ್ ಆಂಟಿ ಬೈಕ್ ಹೇಳಿದ್ರೆ ಗೂಗಲ್ ಆಂಟಿ ಬೈಕ್.
ಗೂಗಲ್ ತಲ್ಲಿ ತಾಯಿ ನಡ ನಮ್ ಜೊತೆಗೆ ನೋಡ್ರಿ, ಇವ್ರ್ಯಾರ ಇವ್ರು ದದ್ದಿ ಆಗ್ಬಿಟ್ರದು.
ಕಾಫಿ ಬ್ರೇಕ್ ತೊಗೊಂಡಿದ್ವಿ. ಅದು ಟೈಯರು ಹೊಟ್ಟೋಗಿತ್ತಲ್ಲ, ಅದನ್ನಿಲ್ಲಿ ಫಿಟ್ ಮಾಡಿಸ್ತಾ ಇದ್ದೀವಿ. ಸೊ ಇದನ್ನು ರೆಡಿ ಮಾಡಿಸ್ಕೊಂಡು ಇದೊಂದು ರೆಡಿ ಇರಲಿ, ಆಮೇಲೆ ಸುಮ್ಮನೆ ಇನ್ನೊಂದು ಟೈರ್ ಪಂಚರ್ ಆಯ್ತು ಅಂದರೆ ನಮ್ಮ ಹತ್ರ ಟೈಯರ್ ಇರೋಲ್ಲ. ಹುಲಿ ಇನ್ನೂ ನಿದ್ದೆಯಿಂದ ಎದ್ದಿಲ್ಲ, ಹಂಗೆ ಪಾಚ್ಕೊಬಿಟ್ಟಿದೆ. ಟೀ ಕುಡಿಯೋಣ ನಿಲ್ಸಿದ್ವಿ. ನಾನು ಮಲ್ಲಿ ಇಬ್ಬರು ಟೀ ಕುಡಿತಿದ್ದೀವಿ, ಇನ್ನಿಬ್ರು ಮಲಗಿದ್ದಾರೆ. ಟೈಯರ್ ಫಿಟ್ ಮಾಡಿಸ್ಕೊಂಡು ಟೀ ಕುಡಿಲಿಂದ ಹೊರಡೋದು. ಎಷ್ಟಪ್ಪ ಟೀ?
ಏ ಗ್ಯಾರೇಜ್ ಅವ್ರಿಗೆ
ಹ್ಞೂ,
ತಗೋ. ಅಲವಾಟಿಲ್ಲ ಅಂತ ಅಲ್ಲ ಹೋಗ.
ಅಭ್ಯಾಸ ಇಲ್ಲ, ಹೋಗಿ ಬೇರೆ ಕೊಡು. ನೋಡಿ, ಟೀ ತೊಗೊಂಬಂದವ್ರು ಕೊಡೋಣ ಅಂತ ಅಭ್ಯಾಸ ಇಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ರು ಮಲ್ಲಿನ.
ಹೋಲ್ ನಾನೇ ಕೊಡ್ಬೇಕು.
ಇಲ್ಲಿ ನೋಡಿ, ಸುಮ್ಮನೆ ಒಂದು ಬ್ರೇಕ್ ತಗೊಂಡ್ವಿ. ಮಲ್ಲಿ ಕಾರಿಂದ ಇಳಿದ ತಕ್ಷಣ ಕೋತಿಗಳನ್ನ ಗುರ್ರ ಗುರ್ರ ಅಂತ ಐತೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಯ್ಯೋ ಅಲ್ಲಿ ನೋಡಿ, ಇಲ್ಲಿ ಹುಲಿ ನೋಡ್ಬಿಟ್ಟು ಕೋತಿಗಳು ಫುಲ್ಲು ಕೋಪ ಬಂದ್ಬಿಟ್ಟಿದೆ ಕೋತಿಗಳಿಗೆ. ಜಸ್ಟ್ ಬ್ರೇಕ್ ತಗೊಂಡ್ವಿ. ಇವರಿಬ್ರು ಇನ್ನ ಎದ್ದಿಲ್ಲ, ಸೊ ನಿದ್ದೆ ಬರ್ತಿತ್ತು ಅಂತ ಬ್ರೇಕ್ ತಗೊಂಡೆ. ಇವ್ನು ನೋಡಿ ಇನ್ನ ತತ್ತರಿಸ್ತವ್ ನಿದ್ದೆಲಿ. ಸೊ ಜಾಗ ಮಾತ್ರ ಸೆಕ್ಸಿ ಆಗಿದೆ ಗುರು, ಎಲ್ಲಿ ನೋಡಿದ್ರು ಸಖತ್ತಾಗಿದೆ, ಒಳ್ಳೆ ವ್ಯೂ ಇದೆ ಗುರು.
ಈ ಥರ ಕುಂತಲ್ಲೇ ನಿದ್ದೆ ಮಾಡೋದು, ಕುಂತಲ್ಲೇ ನಿದ್ದೆ ಮಾಡ್ಬಿಟ್ಟವನೆ.
ಏನ್
Guys, finally I meet panic Praveen.
Hi guys, ನಾನು ಹೇಳ್ಬೇಕು ಬ್ರೋ, ನೀವೇನಲ್ಲ ನೀವು ಬೆಳಿಗ್ಗೆ ಬರ್ತೀರ ಬ್ರೋ, ಇಷ್ಟು ಲೇಟಾಗಿ ಬಂದ್ರೆ ಹೆಂಗೆ?
ಏನ್ ಸಮಾಚಾರ? ನೋಡಿದ ಇವನು ಪರ್ಫಾರ್ಮೆನ್ಸ್ ಕೊಡು ಅಂದ್ರೆ
ಅಲ್ಲ ಅಲ್ಲ ನೀವು ಬ್ರೋ, ಅಲ್ಲ ಅಲ್ಲ ಕೇಳ್ರಿ, ಅಲ್ಲ
ನೆಕ್ಸ್ಟ್ ಲೆವೆಲ್ ಸ್ಕ್ರಿಪ್ಟ್ ಇದು.
ಬೇರೆ ಲೆವೆಲ್ಲು.
ಬ್ರೋ ಇಲ್ಲಿ ಕೇಳ್ರಿ, ಅಲ್ಲ ನೀವು ಸ್ಟ್ರೀಮಲ್ಲಿ ಲೇಟಾಗಿ ಬರ್ತೀರಾ, ಇಲ್ಲೂ ಕೂಡ ಲೇಟಾಗಿ ಬಂದ್ರೆ ಹೆಂಗೆ ಬ್ರೋ?
ಸ್ಕ್ರಿಪ್ಟ್ ಮಾಡಿಫೈ ಎಲ್ಲ ಆಯ್ತೈತೆ.
ಎಲ್ರಿಗೂ ಕೊಡ್ತಾವನಲ್ಲ ಗುರು.
ಮಾಡಿಪ್ಪ ಎಲ್ಲ ಬ್ರೋ ಹೇಳ್ತೇವೆ.
ಸರಿ ಬಾ.
ಬನ್ನಿ
ಬರಕ್ ಬರಲ್ಲ ಬ್ರೋ, ಇಬ್ಬರು ಎತ್ಕೊಂಡು ಇಲ್ಲಿ ಕೊಡಿಸ್ಬೇಕು ಬ್ರೋ ಅಣ್ಣ.
ಹೌದಾ?
ನಮ್ಮ ಬಸ್ ಅಣ್ಣ
ಹ್ಮ್ ಮಲ್ಲಿ ಸಾತ್ ಕೊಡು ಮಲ್ಲಿ.
ಸಾಕ್ ಕೊಡ್ತೀವಿ.
ಒಬ್ರು ಹಿಂದೆ ಇಟ್ಕೊಂಡ ನಾ ಕಾಲು ಹಿಡ್ಕೊಂತೀನಿ, ಇಲ್ಲಿ ಎತ್ತಿ ಕೊಡ್ಸ್ಬಿಡ ಬ್ರೋ.
ಹಾ, ಇವಾಗ ಮನೇಲೆಲ್ಲ ಇರುವಾಗ ಇದ್ರ ಮೇಲೆ ಕೂತಿರ್ತೀಯ ನೀನು?
ಏ ಇಲ್ಲ ಅಣ್ಣ, ಮನ್ಸಿನ ಮನ್ಸಿನ ಮೇಲೆ ಇಲ್ಲ ಚೇರ್ ಮೇಲೆ.
ಚೇರ್ ಮೇಲೆ ಕೂತ್ಕೊಂಡ್ಬಿಡ್ತೀಯ? ಹಾ.
ಅಲ್ಲಿ ನಾನೇ ಕುತ್ಕೊಂತೀನಿ, ಅಲ್ಲಿ ನಡೆಯುತ್ತೆ, ಇಲ್ಲಷ್ಟೇ ಹಿಂದೆ ಹಿಡ್ಕೊಂಡು
ಸೊ ಪಾಪ ಹುಲಿ ಲಿಂಗ್ಸೂರಿಂದ ಆಲ್ಮೋಸ್ಟ್ ಒನ್ ಫಿಫ್ಟಿ ಕಿಲೋಮೀಟರ್ಸ್ ಬಂದ್ಬಿಟ್ಟಿದ್ದಾನೆ. ಎಷ್ಟು ಕೆ ಜಿ ಇದ್ದಿಲ್ಲ ಹುಲಿ?
ಇರ್ಬೇಕು ಒಂದು ಅರವತ್ತು ಎಪ್ಪತ್ತು.
ಎಂಬತ್ತು ಕೆ ಜಿ
ಅಪ್ಪ
ಇಲ್ಲ ಸರ್, ಸ್ವಲ್ಪ ತಂಗೆ ಆಗ್ತಾ ಇದೆ.
ಎತ್ತಿದ ಕರೆಕ್ಟಾಗಿ
ಏಕೆ?
ಹಂಗೆ ಬ್ರೋ, ಹಿಂಗೆ ಒಂದು ಟೈಮ್ ಆಡ್ಬೇಕು, ಗೇಮ್ ಹಿಂಗೆ ಆಗ್ತವೆ ಕಾಲ್ಗಳು.
ವಾ, ನಿಂಗಿದು ಮೂಮೆಂಟ್ ಗೊತ್ತಾಗಲ್ವಾ ನಿಂಗೆ?
ಹಾಂ, ಅವಾಗ ಗೇಮ್ ಮಾಡೋಕ್ಕಾಗಲ್ಲ, ಏನು ಗೊತ್ತಾಗಲ್ಲ, ಇಲ್ಲಿಂದ ಗೊತ್ತಾಗಲ್ಲ ಬ್ರೋ.
ಎದೆ ಕೆಳಗಿಂದ ಏನು ಗೊತ್ತಾಗಲ್ಲ ಬ್ರೋ ಅದು.
ಹ್ಮ್.
ಪಾಪ. ಹ್ಞೂ ಕರೆಕ್ಟಾಗಿ ಕಾಲು
ಸರಿ
ಹಂಗಿಟ್ಟಿದ್ರೆ ಹಂಗೆ ಇಟ್ಕೊಂಡಿರ್ತೀಯ?
ಇಲ್ಲ ಮತ್ತೆ ಶೇಕ್ ಆಗ್ಬಿಡುತ್ತೆ ಬ್ರೋ.
ಓ, ಲಾಕ್ ಮಾಡಬೇಕು.
ಹ್ಞೂ ಇಲ್ಲ ಶೇಕ್ ಆಗ್ಬಿಡುತ್ತೆ, ಎಗರು ಬಿಡುತ್ತೆ ಮೇಲ್ಗಡೆ.
ಫಿಸಿಯೋಥೆರಪಿ ಏನಿಲ್ವಾ ಬ್ರೋ ಅದಕ್ಕೆ?
ಇಲ್ಲ ಬ್ರೋ, ಮಾಡ್ತೀವಿ, ಏನು ಯೂಸ್ ಇಲ್ಲ ಬ್ರೋ, ಮಾಡ್ತಾಯ್ತು ಆಲ್ರೆಡಿ ಎರಡು ವರ್ಷ.
ಫೀಲ್ ಆಗಲ್ವಾ ಹಂಗಿದ್ರೆ ಅದು?
ಹ್ಞೂ
ಬಿಚ್ಚಿತಲ್ ಬ್ರೋ ಅದು.
ಬರುತ್ತೆ ಒಂದು ಎರಡು ನಿಮಿಷ.
ಸರಿ ಸರ್, ಮೈ ಲೂಸ್
ಕಾಲು ಒತ್ತಿ ಹಿಡ್ಕ, ಮೊಣಕಾಲು ಹಿಡ್ಕ.
ಕಬ್ಳ ಬಿಡ ಗಾಯದ ಜಂಡ
ಇದು ಗಾಯ ರೆಡಿ ಒಂದು
ಫಸ್ಟ್ ಅವ್ರೆ ಹೆಂಗ್ ಕುತ್ಕೊಂಡ್ ಗೇಮ್ ಮಾಡ್ತೀವಿ ಅವ್ರೆ.
ಗೇಮ್ ಮಾಡುವಾಗೆಲ್ಲ ಏನಾಗಲ್ಲೇನೋ ಪ್ರವೀಣ?
ಒಂದು ಟೈಮ್ ಆಗುತ್ತೆ ಬ್ರೋ,
ಎಗಿರಿರ್ತಾವ ಕಾಲು.
ಅದು ಅವ್ನಿಗೆ ಗೊತ್ತಾಗ್ದಲ್ಲೇ ಹಂಗೆ ಇರೋದಾ?
ಗೊತ್ತಾಗಲ್ಲ.
ಓ
ಈಗ ಮೊಬೈಲ್ ಹಿಡಿದ್ರೆ ಬೇಕಂದ್ಲೆ ಮೊಬೈಲ್ ಆಟೋಮೆಟಿಕ್ ಹಿಡ್ಕೊಂಡ್ಬಿಡುತ್ತ ಅನ್ನಂಗೆ ಕಾಲು ಆಟೋಮೆಟಿಕ್ ಹೊದ್ಕೊಂಡ್ಬಿಡುತ್ತೆ. ಯಾರು ಹಿಡ್ದಾರ ಆಟೋಮೆಟಿಕ್.
ಓಕೆ.
ಕಟ್ಲೆ.
ಹ್ಞೂ ಕಟ್ಬಿಡಿ ಆಯ್ತು.
ಜೀವನದಲ್ಲಿ ಹುಷಾರಾಗಿರ್ಬೇಕು, ಹುಷಾರಾಗಿ ಓಡಾಡಬೇಕು. ಒಂದು ಸೆಕೆಂಡ್
ಒಂದು ಸೆಕೆಂಡ್ ಅವಸರ ಮಾಡಿ
ಆಕ್ಸಿಡೆಂಟ್ ಆಗಿರೋದು ಬ್ರೋ ಬೈಕಲ್ಲಿ, ಸಾರಿ ಕಾರಲ್ಲಿ.
ಆ ಕಾರಲ್ಲಿ
ಕಾರೇ ಪಲ್ಟಿ ಆಗಿರೋದಣ್ಣ,
ಇದು bone back side full spinal cord ಏನದು.
ಸ್ಪೈನಲ್ ಕಾರ್ಡ್ ಇಲ್ಲಿ ಆಗೈತೆ, ಇಲ್ಲಿ ಹಾಕಿ ರೌಂಡ್ ಹಾಕೋದು.
ವಾಸಿನೇ ಆಗಲ್ಲ ಅಂತ. ಇಂಥವ್ರು ಎಷ್ಟು ಜನ ಇದಾರಂತೆ ನಾನೇ ಕೇಳ್ಬಿಟ್ಟು ಟೆನ್ಷನ್ ಆಗದೆ.
ಅವ್ನ ಬರ್ಡೇಗೆ ಅಲ್ಲಿ ಹೋಗಿದ್ದಾನೆ, ಅವ್ನು ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾನೆ ಒಂದು ಜಾಗದಲ್ಲಿ.
ವಾಸಿ ಆಗ್ಲಿಲ್ದಾರೆ ಬೇಜಾನ್ ಜನ ಇದಾರೆ
ಎಲ್ಲದ್ ಲಿಂಗ್ಸೂರೇನಾ?
ನಿಮಿಷ ಅಲ್ಲ ಬ್ರೋ, ಇದು ಕೊಪ್ಪಳ ಹತ್ರ. ಕೊಪ್ಪಳ
ಕೊಪ್ಪಳ ಹತ್ರ.
ಎಲ್ಲ. ಈ ಅಣ್ಣನ್ ತರದಾರೆ ಪಾಪ.
ಗೈಸ್, ಇದು ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಮಠನ ಮಠನ ಅದು
ಮಠ ಮಠ.
ಇದು ರಾಯಚೂರಲ್ಲಿರೋದು.
ಇವ್ರೊಬ್ಳಾರು ಏನೋ ಮಾಡ್ತಾವ್ರೆ ಗೈಸ್, ಏನಂತ ಗೊತ್ತಿಲ್ಲ.
ಏನೋ ಮಾಡ್ತಾವ್ರೆ ಗೈಸ್,
ಏನಂತ ಗೊತ್ತಿಲ್ಲ.
ನಾನು ಲಾಸ್ಟ್ ಟೈಮ್ ಒಂದ್ಸಲ ಮಾಡಿದ್ದೆ ಆ್ಯಕ್ಚುಲಿ, ತುಂಬ ಒಳ್ಳೇದಾಗಿತ್ತು ನನಗೆ. ನಾನು ಜಾಸ್ತಿ ತಿರುಪತಿ ಅದ್ಬಿಟ್ರೆ ಇಲ್ಲಿ ಜಾಸ್ತಿ ನಂಬ್ತೀನಿ, ಏನೋ ಗೊತ್ತಿಲ್ಲ. ವಿಡಿಯೋ ಮಾಡುವಾಗ ನಮ್ಮ ಹೊಟ್ಟೆ ತೆಗ್ದಿರ್ತಾನೆ ದದ್ದಿ ಕ್ಯಾಮ್ರಾಮನ್.
ಯಾರು?
ನಾವು.
ಬೇರೆ ತರ ಅನ್ಕೊಂಡಿದ್ದೆ ನನ್ನ.
ನಿನ್ನೆ
ಇದು ಕ್ಯಾಮ್ರಾ.
ಏನಂತಾರೆ ನಿಮ್ಮಮ್ಮ?
ನಮ್ಮ ನಮ್ಗೆ ಬೈತಾ ಇರ್ತಾರೆ ಯಾವಾಗ್ಲೂ. ಅವನ ಚೀರ್ತಾ ಇರ್ತಾರೆ, ಉಸುಳ ಮಕ್ಕಳ ಚೀರ್ತಾನೆ ಇರ್ತಾನೆ ಯಾವಾಗ್ಲೂ. ಯಾಕೆ ಚೀರ್ತಾನೆ ಗೊತ್ತಿಲ್ಲ. ನಾನಂದೆ ಇಲ್ಲ ಅದು ಗೇಮ್ ಅಂದ್ರೆ ಗೇಮ್, ಅಲ್ಲಿ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ಎಲ್ಲ ಬರುತ್ತೆ, ಅದಕ್ಕೆ ಅವ್ರು ಚೀರ್ತಾ ಇರ್ತಾರೆ.
ಹೇಗೊಬ್ರು ಕಾಮನ್ ಬ್ರೋ ಅವೆಲ್ಲ.
ನಮ್ ಕಡೆ ಕಾಮನ್, ಉಸುಳ ಕಾಮನ್.
ಕಾಮನ್ ಅವೆಲ್ಲ.
ಇವಾಗ ಅದು ಓಕೆ.
ನಮ್ಗೆಲ್ಲ ಕಾಮನ್, ನಾವೆಲ್ಲ ಇದಕ್ಕೆ ತಗೊಳಲ್ಲ.
ಅದೇ ಮೂರು ವರ್ಷ ನಾಲ್ಕು ವರ್ಷದ ಮುಂಚೆ ಆಗಿದ್ರೆ ಇನ್ನ ಟಿವಿನೇ ಹೊಡೆದಾಗ್ತಾ ಇದ್ರು.
ಅದೇ ನಮ್ಮ ಅಂತಾರೆ, ಬೈತಾ ಇರ್ತಾರೆ ಒಂದ್ಸರ್ತಿ, ಓ ಚೀರ್ತಾ ಇರ್ತಾರೆ ಒಂದ್ಸತಿ, ಏನಪ್ಪ ನಿಂದು ಮಾತು, ಏನ್ ಆಡ್ತಾ ಇರ್ತದೆ ಅಂತ. ಇಲ್ಲ ಅದೇ ಗೇಮ್ ಅಂತಾರೆ ಅಂತಂದೆ ನಾನು. ನಾ- ಅಲ್ಲ ಬ್ರೋ, ನಾನು ಅಮ್ಮ ಹೇಳ್ದೆ, ನೋಡಮ್ಮ ಒಂದ್ ಟೈಮಲ್ಲಿ ಇವ್ರು ಮಲ್ಕೊಂಬಿಡ, ಇವ್ರನ್ನ ಇದು ನೋಡ್ತಾ ಯಾವ ಸ್ಟ್ರೀಮ್ ನೋಡ್ತಾ ಇದ್ದೆ, ಇವಾಗ ಅವ್ರ ಫ್ರೆಂಡ್ ಆಗಿ ಅವ್ರ ಜೊತೆ ಗೇಮ್ ಮಾಡ್ತೀನಿ, ಅಷ್ಟು ಸಾಕು, ಮತ್ತೆ ಜೀವನದಲ್ಲಿ. ಬ್ರೋ, ನೀವು ಕೂತಾಗ ಅವಾಗ ಗೇಮ್ ಮಾಡ್ತಾ ಇದ್ರಿ ಐಪ್ಯಾಡ್ ಅಲ್ಲಿ, ಅವಾಗ ಇನ್ನೂ ಇದು ಮಾಡ್ತಾರೆ, ನೀವು ಫೇಸ್ ಗೇಮ್ ಕಾಣ್ತಾ ಇದ್ದಿಲ್ಲ.
ಇರ್ಲಿ ಬಿಡು. ಹಾ.
ನೀವು ಎಷ್ಟು ಗಂಟೆ ಕರೆಕ್ಟ್ ಬಂದಾಗ ಸ್ಟ್ರೀಮ್ ಮಾಡ್ತಾರೆ, ಒಂದು ಗಂಟೆ ಸ್ಟ್ರೀಮ್ ಮಾಡ್ತಾರೆ, ಮಧ್ಯಾಹ್ನ ಸ್ಟ್ರೀಮ್ ಮಾಡ್ತಾ ಇದ್ದೆ.
ಮಧ್ಯಾಹ್ನ ಸ್ಟ್ರೀಮ್.
ಮಧ್ಯಾಹ್ನ ಒಂದು ಗಂಟೆಗೆ ಮಾಡ್ತಾರೆ. ಎಷ್ಟು ಈ ಕೆಳಗೆ ಮೂರು ವರ್ಷ ಹಿಂದೆ.
ಹಾ.
ಅವಾಗ ಅಂದ್ರೆ ಅಮ್ಮಗೆ, ನೋಡಮ್ಮ ಅದೇ ಮೂರು ವರ್ಷ ಹಿಂದ್ಗಡೆ ಅವ್ರ ಇದಾಗ್ತದೆ ಗೇಮ್ ಮಾಡ್ತಾ ಇದ್ರು, ನಾನು ಅವ್ರ ಸ್ಟ್ರೀಮ್ ನೋಡ್ತಾ ಇದ್ದೆ, ಬರೀ ಮಲ್ಕೊಂಬಿಟ್ಟು ನೋಡ್ತಾ ಇದ್ದೆ ಅಂತ ಫೋನ್ ಏನಿದ್ದಿಲ್ಲ. ಇವಾಗ ಅವ್ರ ಪರಿಚಯ ಆಗೋರೆ, ಅವ್ರ ನಂಬರ್ ಕೂಡ ಐತೆ, ಅವ್ರ ಜೊತೆ ಮಾತಾಡ್ತಾ ಇರ್ತೀನಿ, ಗೇಮ್ ಕೂಡ ಆಡ್ತೀನಿ, ಅಷ್ಟು ಸಾಕಮ್ಮ ಜೀವನ ಸಾರ್ಥಕ ಮಾಡ್ತೀನಿ. ಸಾಕು ಬಿಡು, ಸಾರ್ಥಕ ಆಯ್ತಲ್ಲ ಜೀವನ, ಮತ್ತೇನ್ ಬೇಕು? ಒಬ್ಬ ಕಾಮನ್ ಮ್ಯಾನ್ ಆಗೋದವನು ಇವಾಗ ನಿಮ್ ಜೊತೆ ಫ್ರೆಂಡ್ ಆಗಿದ್ದೀನಿ, ಅಷ್ಟು ಬಿಟ್ಟು ಮತ್ತೇನ್ ಬೇಕಾಗಿ?
ಏ ಆ ಥರ ಏನಿಲ್ಲಪ್ಪ, ನಾನು ಕಾಮನ್ ಮ್ಯಾನ್ ಗುರು.
ಎಲ್ಲ ಕಾಮನ್ ಮ್ಯಾನ್, ಬಟ್ ಆದ್ರೂ ನೀವು ಸ್ಟ್ರೀಮರ್ ಅಲ್ಲ ಬ್ರೋ ಅವಾಗ.
ಅದೇನೇ ಇರ್ಲಿ, ನಾನು ಒಬ್ರಿಗೆ ಇವಾಗ ಕಿರಿಕ್ ಬ್ರೋ ನಾನು ಫ್ಯಾನ್ ಬ್ರೋ.
ಇವಾಗ ಸ್ಟ್ರೀಮರ್ಗೆ ಅಂದ್ರೆ ನೀವು ನಿಮ್ಮಿಂದ ಪ್ರೀತಿಯಿಂದ ತಾನೇ ಅವರು ಸ್ಟ್ರೀಮರ್ ಆಗಿರೋದು.
ಹಾ ಅಲ್ವಾ?
ಹಾ, ಅದು ಕರೆಕ್ಟ್.
ನೋಡು, ನೀವಿಲ್ಲ ಅಂದ್ರೆ ನಾವಿಲ್ಲ.
ಅದು ಕರೆಕ್ಟ್.
ಇವಾಗ ನಿನಗೂ ನಾಲ್ಕು ಜನ ಇಲ್ಲ ಅಂದ್ರೆ ನೀನಿಲ್ಲ ಅಷ್ಟೇ.
ಹಾ, ಅದು ಕರೆಕ್ಟ್. ಇವಾಗ ನಿಮ್ಮ ಮನೆಗಳೇ ಬರ್ತಾರೆ ಈಗ.
ಎಲ್ಲ ನಮ್ಮ ಹುಲಿಗಳು ಅಷ್ಟೇ, ಹುಲಿಗಳು ಸಪೋರ್ಟ್ ಅಷ್ಟೇ.
ಹುಲಿಗಳು ಸಪೋರ್ಟ್ ಮಾಡ್ತಾರೆ.
ಗೈಸ್, ಅವನ್ ಮಲ್ಗೋನೆ ಇವನ್ ಮಲ್ಗೋನೆ ಅನ್ಬಿಟ್ಟು ಇವನು ವಿಡಿಯೋ ಮಾಡೋದಲ್ಲ, ಇವನು ಅವನು ಇಷ್ಟವರೆಗೂ ಮಲಗಿದ್ದು, ನಾನು ಬ್ರೋ ಇಬ್ಬರೇ ಇದ್ದಿದ್ದು. ಮೂರು ಗಂಟೆ ಆಗಿದೆ ಗೈಸ್ ಸಂಜೆ, ಇನ್ನ ಬ್ರೇಕ್ಫಾಸ್ಟ್ ಕೊಡ್ಸಿಲ್ಲ. ತಿಂದಿದ್ದು ಯಾವಾಗ ಬ್ರೋ? ನೆನ್ನೆ ನೈಟು
ನೈಟ್ ಮಧ್ಯಾಹ್ನ ಮೂರು ಗಂಟೆಲಿ ಮಧ್ಯಾಹ್ನ
ಮಧ್ಯರಾತ್ರಿ ಮೂರು ಗಂಟೆಲಿ ತಿಂದಿದ್ದು ಗೈಸ್. ಇನ್ನೇನು ತಿಂದಿಲ್ಲ. ಒಂದು ಪೈನಾಪಲ್ ಜ್ಯೂಸಲ್ಲಿ ಬಾ ಬಾಡಿನ ಕರ್ಕೊಬರ್ತಾರ ಅದು ಸಾಯ್ತವನೇ ಅಳ್ತವನೇ ಗೈಸ್.
ಬೆಳಿಗ್ಗೆ ಟಿಫನ್ ಮಾಡ್ಕೊಂಡ್ಬಂದು ಅಳ್ತಾರದು.
ಅದು ನಾವು ಎದ್ದೊಳಕ್ಕೂ ಮುಂಚೆ ತೆಂಗ್ ತಿನ್ಬಿಟ್ರದು ಹೋಗಿ.
ತಿಂದುಬಿಟ್ಟು ಈ ಥರ ನಾವೇನು ತಿಂದಿಲ್ಲ ಯಾವ ಥರ. ಹ್ಞೂ ತಿಂದುಬಿಟ್ಟೆ ನೀನು ಹಿಂಗೆ ಆಡಿದ್ರೆ ತಿಂದಲೇ ನಾವೇನು ಮಾಡೋಣ ನೋಡೋಣ. ಇವಾಗ ಒಂದು ಮಾತು ಕೊಟ್ಟವನ್ ಗೈಸ್.
ಏನ್ ಮಾತು?
ಪಕ್ಕ ಪಕ್ಕ ಪಕ್ಕ.
Dippu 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 park park playing.
Guys,
ದಿಪ್ಪು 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 ಪಕ್ಕ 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 ಪ್ಲೇಯಿಂಗ್.
ಹೇ ಸಿರಿ, ಪ್ಲೇ ತೊಂದ್ರೆ ಇಲ್ಲ ಪಂಕಜ.
I'm sorry, I didn't quite catch that. Could you please say that again?
ಯಾವ ಮೂವಿದು ಅದು?
ಹುಡುಗರು ಸಾಂಗ್ ಹೆಸರು.